ಹಾಯ್, ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋವನ್ನು ಮಾಡ್ತಾ ಇರುವಂತಹ ಉದ್ದೇಶ ಬಂದ್ಬಿಟ್ಟು, ಯಾರೆಲ್ಲ VILLAGE ACCOUNTANT ಹುದ್ದೆಗೆ ಸಂಬಂಧಪಟ್ಟಂತೆ ಇದೇ ತಿಂಗಳ 29ರಂದು ನಡೆಯುತ್ತಿರುವಂತಹ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಆಗಿರಬಹುದು, ಹಾಗೆಯೇ ಮುಂಬರುವಂತಹ FDA, SDA ಮತ್ತು ಗ್ರೂಪ್ ಸಿ ಹುದ್ದೆಗಳಲ್ಲಿನ ಸಂವಹನ ಪತ್ರಿಕೆ ಕನ್ನಡ ವಿಭಾಗದಲ್ಲಿ 35 ಮಾರ್ಕ್ಸಿಗೆ ಕನಿಷ್ಠ ಏನಿಲ್ಲ ಅಂದ್ರೂ 5ರಿಂದ 10 ಮಾರ್ಕ್ಸನ್ನು ಪಡೆಯೋದು ಹೇಗೆ, ಆ ಒಂದು 5ರಿಂದ 10 ಮಾರ್ಕ್ಸ್ಗಳಿಗೆ ನಾವು ಯಾವ ಪುಸ್ತಕವನ್ನು ಓದಬೇಕು ಅನ್ನೋದ್ರ ಕುರಿತು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಒಂದು ಸಣ್ಣ ಪುಸ್ತಕದ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನು ಹೇಳ್ತಾ ಇದ್ದೀನಿ. ಆ ಒಂದು ಪುಟ್ಟ ಪುಸ್ತಕವನ್ನು ನೀವು ಓದಿದ್ದೇ ಆದರೆ ಅಥವಾ ಆ ಒಂದು ಪುಟ್ಟ ಪುಸ್ತಕದ ಬಗ್ಗೆ ನಿಮಗೆ ಮಾಹಿತಿ ಇದ್ದಿದ್ದೇ ಆಗಿದ್ದರೆ ನಿಮಗೆ ಏನಿಲ್ಲ ಅಂದ್ರೂ ಕನ್ನಡದಲ್ಲಿ 35 ಮಾರ್ಕ್ಸಿಗೆ 5ರಿಂದ 10 ಮಾರ್ಕ್ಸ್ಗಳು ಕಟ್ಟಿಟ್ಟ ಬುತ್ತಿ. ಆ ಒಂದು ಪುಸ್ತಕ ಯಾವುದು ಅಂತಂದರೆ ಕನ್ನಡ ರತ್ನಕೋಶ. ಕನ್ನಡ ಸಾಹಿತ್ಯ ಪರಿಷತ್ತು ಮುದ್ರಣ ಮಾಡುವಂತಹ ಈ ಒಂದು ಪುಟ್ಟ ಪುಸ್ತಕದಿಂದ ಈ ಹಿಂದೆ ನಡೆದಿರುವಂತಹ FDA ಆಗಿರಬಹುದು, SDA, group C, ಹಾಗೆಯೇ PDO ಮತ್ತು ವಿಲೇಜ್ ಅಕೌಂಟೆಂಟ್ಗಳಿಗೆ ಸಂಬಂಧಪಟ್ಟಂತೆ ಎಲ್ಲ ಎಕ್ಸಾಮ್ಗಳ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಯಲ್ಲಿ ಕೇಳಿರುವಂತಹ ಎಲ್ಲ ಪ್ರಶ್ನೆಗಳು, ಅಂದರೆ ಸಮಾನಾರ್ಥಕ ಪದಗಳಾಗಿರಬಹುದು, ನುಡಿಗಟ್ಟುಗಳಾಗಿರಬಹುದು, ಇತರೆ ವಿರುದ್ಧಾರ್ಥಕ ಪದಗಳಾಗಿರಬಹುದು, ಪದ ಸಂಪತ್ತಿಗೆ ಕುರಿತಾದ ಎಲ್ಲ ಪ್ರಶ್ನೆಗಳು ಕೂಡ ಈ ಒಂದು ಪುಸ್ತಕದಿಂದ ಸಿಗುತ್ತೆ ಅಂದರೆ ನೀವು ನಂಬ್ತೀರಾ? ನಂಬಲೇಬೇಕು. ಈ ಹಿಂದೆ ನಡೆದಿರುವಂತಹ ಎಲ್ಲ FDA, SDAಗಳ ಪತ್ರಿಕೆಗಳಲ್ಲಿ ಕೇಳಿರುವಂತಹ ಸಮಾನಾರ್ಥಕ ಪದಗಳು ಈ ಒಂದು ಪುಟ್ಟ ಪುಸ್ತಕದಲ್ಲಿ ಇದ್ದಾವೆ. ಹಾಗಿದ್ರೆ ನೀವೇನಾದರೂ PDO ಮತ್ತು VILLAGE ACCOUNTANT ಹುದ್ದೆಗೆ ಸಂಬಂಧಪಟ್ಟಂತೆ ಓದ್ತಾ ಇದ್ದರೆ ಕಮ್ಯುನಿಕೇಷನ್ ಪೇಪರ್ನಲ್ಲಿ 35 ಕನ್ನಡ ಮಾರ್ಕ್ಸಿಗೆ ನೀವು ಏನಿಲ್ಲ ಅಂದರೂ ಈ ಒಂದು ಪುಸ್ತಕವನ್ನು ಓದೋದ್ರಿಂದ 5ರಿಂದ 10 ಮಾರ್ಕ್ಸನ್ನು ಪಡಿಬಹುದು. ಹಾಗಿದ್ರೆ ತಡ ಯಾಕೆ, ಈ ಒಂದು ಪುಸ್ತಕವನ್ನು ಕೊಂಡ್ಕೊಂಡು ಓದ್ಕೊಳ್ಳಿ. ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಂದನೆಗಳು.